ಶಕ್ತಿ ಯೋಜನೆ ಜನಸೇವೆನಾ, ಜಗಳದ ವೇದಿಕೆಯಾ? ಉಚಿತ ಬಸ್ಗಾಗಿ ಗಲಾಟೆ, ಸರ್ಕಾರದ ಯೋಜನೆ ಗುರಿ ತಪ್ತಿದೆಯಾ? ಕಂಡಕ್ಟರ್ ಮೇಲೆ ಹಲ್ಲೆ, ಶಕ್ತಿ ಯೋಜನೆ ಪರಿಣಾಮವೇ? ಶಕ್ತಿ ಯೋಜನೆ ಮಹಿಳೆಯರ ಪ್ರಯಾಣಕ್ಕೆ ಸಹಾಯವಾಗಲಿ ಅಂತ ಸರ್ಕಾರ ಉದ್ದೇಶಿಸಿದ್ರೂ ಕೆಲವೆಡೆ ಅದರ ದುರುಪಯೋಗ, ಗಲಾಟೆ ಮತ್ತು ಕಂಡಕ್ಟರ್ಗಳ ಜೊತೆಗೆ ಜಗಳದ ಘಟನೆಗಳು ಅಲ್ಲಲ್ಲಿ ಹೆಚ್ಚಾಗಿ ಕಂಡುಬರ್ತಿದೆ. ಅಣ್ಣಿಗೇರಿಯಲ್ಲಿ ಮಹಿಳೆ ಮತ್ತು ಕಂಡಕ್ಟರ್ ನಡುವೆ ಉದ್ವಿಗ್ನತೆ ನಿರ್ಮಾಣವಾದ ಘಟನೆ ಇದೀಗ ನ್ಯೂಸ್ನಲ್ಲಿ ಸಂಚಲನ ಮೂಡಿಸಿದೆ. ಸವದತ್ತಿಯಿಂದ ಬಳ್ಳಾರಿಗೆ ಹೊರಟಿದ್ದ ಸಾರಿಗೆ ಬಸ್ ಅಣ್ಣಿಗೇರಿ ಬಳಿ ಬಸ್ ನಿಂತಾಗ ಮಹಿಳೆ ಮತ್ತು ಕಂಡಕ್ಟರ್ ನಡುವೆ ವಾಗ್ವಾದ ತೀವ್ರಗೊಂಡ ಘಟನೆ ನಡೆದಿದೆ.
ಹತ್ರಿ ಅಮ್ಮ, ಸ್ಟೇಷನ್ ಕೊಡ್ತೀನಿ, ಹತ್ರಿ ಹತ್ರಿ. ಏ, ಗಾಡಿ ಸ್ಟೇಷನ್ ಕೊಡಿ.
ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಪ್ರಯಾಣಕ್ಕೆ ಆಧಾರ್ ಕಾರ್ಡ್ ಕೇಳಿದ ಕಂಡಕ್ಟರ್, ಎಲ್ಲಿ ಹೋಗ್ತಿದ್ದೀರಾ, ಆಧಾರ್ ಕಾರ್ಡ್ ತೋರಿಸಿ ಟಿಕೆಟ್ ಎಂಟ್ರಿ ಮಾಡ್ತೀನಿ ಅಂತ ಕೇಳಿದ್ದಾರೆ. ಅಷ್ಟಕ್ಕೆ ಮಹಿಳೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಒಂದೇ ತೊಗೊಂತರ್ರಿ.
ಕಂಡಕ್ಟರ್ ಕರ್ತವ್ಯ ನಿರ್ವಹಿಸುತ್ತಿದ್ದ ವೇಳೆ ಮಹಿಳೆ ಹಲ್ಲೆಗೆ ಯತ್ನಿಸಿದ್ದಾಳೆ ಅನ್ನುವಂತಹ ಗಂಭೀರ ಆರೋಪ ಕೂಡ ಕೇಳಿಬಂದಿದೆ. ಬಸ್ನಲ್ಲಿ ಇದ್ದ ಮಕ್ಕಳು ಮತ್ತು ಇತರ ಪ್ರಯಾಣಿಕರ ಮಧ್ಯೆ ಕೆಲಕಾಲ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಶಕ್ತಿ ಯೋಜನೆ ಮಹಿಳೆಯರಿಗಾಗಿ ಮಾಡಿದ ಕಲ್ಯಾಣ ಯೋಜನೆ ಆಗಿದ್ದು, ಗಲಾಟೆ, ವಾಗ್ವಾದ, ಸಿಬ್ಬಂದಿಗೆ ಅವಹೇಳನ, ಮಕ್ಕಳ ಪ್ರಯಾಣಕ್ಕೆ ತೊಂದರೆ ಇಂತಹ ಘಟನೆಗಳು ದಿನೇ ದಿನೇ ಬೆಳಕಿಗೆ ಬರ್ತಿರೋದ್ರ ಬಗ್ಗೆ ಇದೀಗ ಪ್ರಶ್ನೆಗಳು ಉದ್ಭವಿಸುತ್ತಿವೆ. ಘಟನೆಯ ಸಂಬಂಧ ಇಲಾಖೆಯ ಒಳವಲಯದಲ್ಲೂ ಚರ್ಚೆ ಶುರುವಾಗಿದೆ.
ನೋಡಿ. ಏ, ಗಾಡಿ ಸ್ಟೇಷನ್ ಕೊಡಿ. ಎಲ್ಲಿ ಹೋಗಕ್ಕೆ? ಸ್ಟೇಷನ್ ಕೊಡ್ತಿತ್ ಬಾ ಗಾಡಿ. ಬಸ್ ಹೊಡ್ತಿತ್ ಬಾ. ಹಾ, ಕೈ ಬಿಡು. ನೋಡಿಲ್ಲ ನೋಡಿ, ನಾ ಹಿಡ್ದ ನೋಡಿಲ್ಲ. ಇಲ್ಲಿ ಎದಿ ಮೇಲೆ ನೋಡಿ, ಹೆಣ್ಣು ಅನ್ನೋದು ನೋಡಲ್ಲ. ನೋಡಿ, ಗಂಡ್ತನ ಹೆಣ್ಣು ಅನ್ನೋದು ನೋಡಲ್ಲ. ಹಾ, ನೋಡ್ಕೊಲ್ಲ. ನಾ ಹಿಡ್ದೆ ನೋಡಿಲ್ಲ, ನಿನ್ನ ನೋಡಿಲ್ಲ. ಸ್ಟೇಷನ್ ಕೊಡಿ, ಹೊಡ್ ಗಾಡಿ. ಹಾ,
ಸರಿ, ತಳಗಿಳಿತೀವಿ.
ಇಲ್ಲ ಇಲ್ಲ, ತಡಿಯಮ್ಮ, ಸ್ಟೇಷನ್ ತಡಿ ಒಂದ್ ಸ್ವಲ್ಪ. ಹೋಗಿ ಹೋಗೋಣ. ಕಂಪ್ಲೀಟ್ ಅಲ್ಲಿ ಇವ್ರದಾರ ಅಲ್ಲಿ, ನಮ್ದಾರ ಅಲ್ಲಿ.
ಇಲ್ಲ ತಡಿ.
ಆಧಾರ್ ಕಾರ್ಡ್ ತೋರಿಸಿ ಟಿಕೆಟ್ ತಗೊಂತಂದ್ರ ಇದು ಬರ್ತನ. ಗಾಡಿ ಹೊಡ್ಸ. ಕೈ ಬಿಡೇನ, ಮುಗೀತಿಲ್ಲ.
ಏನದೈತಿ ಬಾ.
ಸ್ಟೇಷನ್ ಕೊಡ್ತೀನಿ, ಕೈ ಬಿಡು ಫಸ್ಟ್. ಹಾ, ನಾ ಎಲ್ಲಿ, ನಾ ಏನು ಓಡಿ ಹೊಂಟಿಲ್ಲ. ಸ್ಟೇಷನ್ ಕೊಡ್ತೀನಿ ಬಾ, ಗಾಡಿ ಹೊಡ್ತಾನೆ ಬಾ.